ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ನಾವು ಇವತ್ತು ಎಲ್ಲಿ ಬಂದೀವಪ್ಪ ಅಂದ್ರೆ ಮಹಾಕುಂಭ ಮೇಳಕ್ಕೆ ಬಂದೀವಿ ಪ್ರಯಾಗ್ರಾಜಕ್ಕೆ. ಇಲ್ಲೇ ಎಲ್ಲ ಕಡೆ ಅಂತೂ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಹಿಂದೆ ಹೈವೇದಾಗ ಎಲ್ಲ ಪ್ರೈವೇಟ್ ಗಾಡಿ ಆತು, ಬಸ್ ಎಲ್ಲ ಅಲ್ಲಿಗೆ ಬಂದ್ ಮಾಡಿಬಿಟ್ಟಾರ. ನಾವು ಅಲ್ಲಿಂದ ನಡ್ಕೋತ ನಾವು ಬರ್ಬೇಕು. ಇಲ್ಲಿ ನೋಡ್ಬೋದು ನೀವು, ಹಿಂದೆ ಎಲ್ಲರೂ ನಡ್ಕೋತ ಹೊಂಟಾರ. ತೋರಿಸ್ತೀನಿ ನೋಡ್ರಿ ನಿಮಗೂ, ಹಿಂದೆ ನಡ್ಕೋತ ಹೊಂಟಾರ ಎಲ್ಲರೂ. ನೋಡ್ಬೋದು ಇಲ್ಲಿ ಗಾಡಿ ಆಟೋ ಎಲ್ಲ ಇಲ್ಲಿ ಒಳಗಿಂತ ಬಂದ ಕರ್ಕೊಂಡು ಹೊಂಟಾರ. ಆದ್ರ
ಪೊಲೀಸರು ಬಿಡಾತಿಲ್ಲ. ನಿಮ್ಗೇನಾರು ನಡಕಾಗ್ಲಿಕ್ಕೆ ನೀವು ಗಾಡಿ ಮಾಡ್ಕೊಂಡು ಹೋಗ್ರಿ.
ಇದರ ಹಿಂದಿನ ಕತೆ ಏನಪ್ಪಾ ಅಂತಂದ್ರೆ, ಅಸುರರು ಮತ್ತು ದೇವತೆಗಳ ನಡುವೆ ಸಮುದ್ರ ಮಂಥನ ನಡೆಯುವಾಗ ಅದರಿಂದ ಹೊರಬಂದ ಶ್ರೇಷ್ಠ ವಸ್ತು ಅಂದ್ರೆ ಅಮೃತ. ಅಮೃತ ಸಿಕ್ಕಿಂದ ಸೇ ದೇವತೆಗಳು ಅದನ್ನು ತಗೊಂಡು ಹೊರಡ್ತಾರ. ಅದನ್ನ ನೋಡಿ ರಾಕ್ಷಸರು ದೇವತೆಗಳನ್ನ ಹಿಂಬಾಲಿಸ್ಕೋತ ಹನ್ನೆರಡು ದಿನ ಭೂಮಿಯಿಂದ ಓಡಾಡ್ತಾರ. ಆ ಸಮಯದಾಗ ನಾಸಿಕ್, ಉಜ್ಜೈನ್, ಪ್ರಯಾಗ್‌ರಾಜ್, ಹರಿದ್ವಾರದಾಗ ನಾಲ್ಕು ಹನಿ ಬೀಳ್ತೈತ್ರಿ. ಇದೇ ನಾಲ್ಕು ಜಾಗದಲ್ಲಿ ಕುಂಭಮೇಳ ನಡೆಯೋದು. ಕುಂಭಮೇಳ ಹನ್ನೆರಡು ವರ್ಷಕ್ಕೆ ಯಾಕೆ ಬರುತ್ತಪ್ಪ ಅಂದ್ರೆ, ದೇವತೆಗಳು ಹನ್ನೆರಡು ದಿನ ಓಡಾಡಿದ್ದ ನಮಗೆ ಒಂದ್ ದಿನಕ್ಕೆ ಒಂದು ವರ್ಷಕ್ಕೆ ಸಮ ಅದ. ಅದಕ್ಕೆ
ಇವತ್ತಿನ ದಿನ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಹಿರಿಯರು ಮಾಡಿದ ಪುಣ್ಯದಿಂದ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯೋ ಮಹಾಕುಂಭ ನೋಡ್ಬೋದು ನಾವು. ಕುಂಭಮೇಳದಾಗ ಮೂರು ಥರ ವಿಧ ಅದಾವ್ರಿ. ಯಾವಪ್ಪ ಅಂದ್ರೆ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭ ಅಂತ ಆಗ್ತದೆ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭ ಅಂತ ಆಗ್ತದೆ. ಹಂಗೆ ಹನ್ನೆರಡು ಇಂಟು ಹನ್ನೆರಡು ಆದ್ರೆ ನೂರ ನಲ್ವತ್ನಾಲ್ಕು ವರ್ಷ ಇದಕ್ಕೆ ಮಹಾಕುಂಭ ಅಂತಾರೆ. ಈಗ ನಾವು ಅದೇ ಮಹಾಕುಂಭಕ್ಕೆ ಬಂದೀವಿ. ಬರ್ರಿ ಹೋಗು ಮುಂದಕ್ಕೆ.
ಇಲ್ಲಿ ನೋಡ್ಬೋದು ನೀವು, ಮಹಾನ್ ಸಾಧು ಸನ್ಯಾಸಿಗಳನ್ನ ಮೆರವಣಿಗೆ ಒಳಗೆ ಬಿಟ್ಟ ಗಾಡಿ ವಾಪಸ್ ಹೊಂಟಾವ್ರಿ ಇಲ್ಲೇ. ಅಲ್ಲೇ ನೀವು ಹಿಂದೆ ನೋಡ್ಬೋದು, ಕೆಂಪು ಕಲರ್ ಟೆಂಟ್ ಈಗಲೇ ಕಾಣಕತ್ತಾವು. ಬರ್ರಿ ಮುಂದೆ ಹೋಗುಮಂತ. ಯಾವ ಎಷ್ಟು ಅದೃಷ್ಟ ಮಾಡಿ ಗೊತ್ತಿಲ್ಲ, ಒಂದೂರ ನಲ್ವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯೋ ಕುಂಭಮೇಳಕ್ಕೆ ಭಾಗಿಯಾಗಕತ್ತೀವಿ. ಇದಕ್ಕಿನ್ನ ದೊಡ್ಡ ಖುಷಿ ಮತ್ತೊಂದಿಲ್ಲ. ಬರ್ರಿ. ಇಲ್ಲಿನ ಟೆಂಟ್ಗಳು ಕಾಣತ್ತವಲ್ಲ, ಇವೆಲ್ಲ ಸಾಧು ಸಂತರ ಟೆಂಟ್ಗಳು. ಮುಂದೆ ಸಣ್ಣ ಸಣ್ಣ ಟೆಂಟ್ಗಳೊಳಗೆ ನಾಗಾ ಸಾಧುಗಳು ಮತ್ತು ಅಘೋರಿಗಳ ದರ್ಶನ ಮಾಡ್ಬೋದು ನೀವು. ಇವತ್ತು ಮಕರ ಸಂಕ್ರಾಂತಿ ಇರೋದ್ರಿಂದ ಇಲ್ಲಿ ಸ್ನಾನ ಮಾಡೋದ್ರಿಂದ ಇದಕ್ಕೆ ಅಮೃತ ಸ್ನಾನ ಅಂತಾರೆ. ಇವತ್ತು ಸ್ನಾನ ಮಾಡೋದ್ರಿಂದ ಇಲ್ಲಿ ನಮ್ಮ ಎಲ್ಲ ಪಾಪಗಳು ಕಳೆದು ಹೋಗ್ತಾವಂತಂದು ನಂಬಿಕೆ ಐತ್ರಿ. ಹಂಗಾಗಿ ಇಲ್ಲಿ ಇವತ್ತು ಕೋಟ್ಯಾಂತರ ಮಂದಿ ಕೂಡ್ಯಾರ. ನೀವು ನೋಡ್ಬೋದು ಇಲ್ಲಿ ಎಲ್ಲಿ ನೋಡ್ತೀರ ಅಲ್ಲಿ ಕಣ್ಣು ಹಾಸುತನೂ ಎಲ್ಲ ಮಂದಿನ ಅದ.
ಒಟ್ಟು ಹದಿನಾಲ್ಕು ಕಥಾ ದ್ವಾರಗಳದಾವ್ರಿ. ಇಲ್ಲಿ ಐತಲ್ಲ ಇದ ನಂದಿ ದ್ವಾರ. ಇದರಿಂದ ಸೀದಾ ಹೋದ್ವಿ ಅಂದ್ರೆ ನಾವು ಸಂಗಮಕ್ಕೆ ಹೋಗ್ತೀವಿ. ಬರ್ರಿ.
ಮೇಳ ಒಳಗೆ ನಮ್ಮ ಜೊತೆ ಒಬ್ರು ಬಂದವರು ಕಳ್ಕೊಂಡಿದ್ರಿ. ಅದಕ್ಕೆ ನಮ್ದು ಕನ್ನಡ ಫ್ಲ್ಯಾಗ್ ತೆಗೆದು ಹಾರ್ಸಾಕತ್ತಿದ್ದೆ, ಅವ್ರು ಗುರ್ತ ಹಿಡೀಲಿ ಅಂತಂದು. ಅದನ್ನ ನೋಡಿ ಅವರು ಬಂದ್ರೆ ಅವ್ರ ಜೊತೆ ಒಬ್ರು ನಮ್ಮ ಕರ್ನಾಟಕದವ್ರು ಬಂದ್ರಿ. ಹಿಂಗೆ ಎಲ್ಲರ ಹೊರಗೆ ಬಂದಾಗ ನಮ್ಮವ್ರು ನೋಡಿದ್ರೆ ನಮ್ಗೆ ಖುಷಿ ರೀ, ಅವ್ರಿಗೂ ಭಾಳ ಖುಷಿ ಆತು.
ಇಲ್ಲಿ ಒಟ್ಟ ಹದಿನಾಲ್ಕು ರತ್ನ ಕಥಾ ದ್ವಾರ ಅದಾವ್ರಿ. ಇದನ್ನ ಸ್ಕ್ರೀನ್ ಶಾಟ್ ತಗೋರಿ. ಮಹಾಕುಂಭದಾಗ ಮುಖ್ಯ ಸ್ಥಾನಗಳದಾವ ಇವು.
ಈಗ ಅಲ್ಲೇ ಭಂಡಾರ ಇರ್ತದ, ನೀವು ಬೇಕಾದ್ರೆ ಭಂಡಾರ ಮಾಡ್ಕೋಬೋದು. ಇಲ್ಲಿಂದ ಯಾವ್ದ್ರ ಚುಂಗಿ ಅಲ್ಲ ಅದು? ಹಾ, ಚುಂಗಿ ಕಡೆ ಹೋದ್ರ ಇಲ್ಲಿ ಕುಂಭಮೇಳ ಅಂತ ಒಂದೂವರೆ ಕಿಲೋಮೀಟರ್ ದೂರ ಹೋದ್ರ ಚುಂಗಿ ಅಂತ ಐತಂತ್ರಿ. ಅಲ್ಲಿಂದ ನಮಗ ಗಾಡಿ ಸಿಗ್ತಾವು, ಎಲ್ಲಿ ಹೋಗ್ಬೇಕು ಅಲ್ಲಿ ಮುಂದೆ ಅಲ್ಲಿ ಮಠ ನಡ್ಕೋತ ಹೋಗ್ಬೇಕು ಬೇರೆ.
ಪೊಲೀಸರು ಎಲ್ಲಾರನ್ನೂ ಡೈವರ್ಟ್ ಮಾಡ್ಕೊತ ಸ್ಟೇಷನ್ ಕಡೆ ಬಂದ್ರ ಒಂದು ಕಿಲೋಮೀಟರ್ ಮುಂಚೆನ ಬಾಕ್ಲ ಬಂದ್ ಮಾಡಿದ್ರಿ, ಕ್ರೌಡ್ ಹೆವಿ ಇರೋದ್ರಿಂದ.
ಅಲ್ಲಿ ಪೊಲೀಸರ ಜೊತೆ ಮಾತಿನ ಚಕಮಕಿನ ಆಗೋದು ರೀ. ಅದೆಲ್ಲ ನಮಗೂ ಮೊದ್ಲಿಗೆ ಸಿಟ್ಟು ಬಂದಿತ್ತು, ಅದೆಲ್ಲ ಅವ್ರದ್ದು ಪ್ರೀ ಪ್ಲ್ಯಾನ್ ಆಗಿತ್ತು. ಅಲ್ಲಿಂದ ನಮ್ಮನ್ನು ಏನು ಮಾಡಿದ್ರು, ಒಂದು ಡೈವರ್ಟ್ ಮಾಡ್ಕೊಂಡು ಒಂದು ಗಾರ್ಡನಿಗೆ ತಂದು ಹೋದ್ರಿ. ನೀವು ನೋಡ್ಬೋದು ಎಲ್ಲರೂ ಹೆಂಗೆ ಕುಂತಾರ ಅಂತಂದು. ಇಲ್ಲಿಂದ ಕ್ರೌಡ್ನ ಮ್ಯಾನೇಜ್ ಮಾಡ್ಕೋತ ಸ್ವಲ್ಪ ಸ್ವಲ್ಪ ಮಂದಿನ ಒಯ್ದು ಸ್ಟೇಷನಿಗೆ ಬಿಟ್ರಿ.
ಫೈನಲಿ ಟ್ರೈನ್ ಸಿಗ್ತಾರೆ, ಈಗ ಹೊಂಟಿವಿ. ಮಹಾಕುಂಭ ಮೇಳ ಅಂದ್ಮೇಲೆ ಇಷ್ಟ ರಶ್ ಆಗುದ, ಅದು ನೂರ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ಆಗತ್ತೈತೆ ಅಂದ್ಮೇಲೆ ಇಷ್ಟ ರಶ್ ಅಂತೂ ಇದ್ದೇ ಇರುತ್ತೆ. ಈ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಾಗ.